ಸ್ನೇಹಿತರೆ, ಜೀ ಕನ್ನಡದಲ್ಲಿ ಪ್ರಸಾರವಾಗುವಂಥ ಸೀತಾರಾಮ್ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಅಂತ ಹೇಳ್ಬೋದು. ಇದರಲ್ಲಿ ಸಿಹಿ ಪಾತ್ರ, ಸೀತಾ ಪಾತ್ರ, ರಾಮ್ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ. ಈಗ ಸಿಹಿ ಅಂತ್ಯ ಸಂಸ್ಕಾರ ಕೂಡ ಮುಗಿದೋಗಿದೆ. ಸಿಹಿ ಇನ್ನಿಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ. ಆದರೆ ಸೀತಾಗೆ ಮಾತ್ರ ಈ ಸತ್ಯನೂ ಗೊತ್ತಿಲ್ಲ. ಸೀತಾ ಆಸ್ಪತ್ರೆಯಿಂದ ಮನೆಗೆ ಬರ್ತಿದ್ದಾಳೆ. ಸೀತಾ ಆಸ್ಪತ್ರೆಯಲ್ಲಿ ಸಿಹಿ ಎಲ್ಲಿ ರಾಮ್, ಸಿಹಿ ಎಲ್ಲಿ ರಾಮ್, ನಾನು ಸಿಹಿಗೆ ಕೇಕ್ ಕಟ್ ಮಾಡಿ ಕೊಡಬೇಕು, ರಾಮ್ ಸಿಹಿ ಎಲ್ಲಿ ಅಂತ ಅಳ್ತಾ ಕಣ್ಣೀರು ಹಾಕ್ತಿರ್ತಾಳೆ. ಆನಂತರ ಈಗ ಸಿಹಿ ಸ್ವಲ್ಪ ಸಣ್ಣ ಪುಟ್ಟ ಗಾಯವಾಗಿದೆ, ಸಿಹಿ ಆರಾಮಾಗಿದ್ದಾಳೆ ಅಂತ ಹೇಳಿದ್ದಾರೆ. ಈಗ ಸೀತಾ ಮನೆಗೆ ಬಂದಿದ್ದಾಳೆ. ಮನೆಗೆ ಬಂದರೂ ಎಲ್ಲ ಕಡೆ ಸಿಹಿಯನ್ನು ಹುಡುಕ್ತಿದ್ದಾಳೆ. ಈಗ ರಾಮ್ ಯಾವ ರೀತಿ ಸಿಹಿಗೆ ಸಮಾಧಾನ ಮಾಡ್ತಾನೆ, ಸೀತಾಗೆ ಸಮಾಧಾನ ಮಾಡ್ತಾನೆ? ಸಿಹಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ ಅನ್ನೋ ಸತ್ಯ ಸೀತಾಗೆ ರಾಮ್ ಹೇಳ್ತಾನ? ಈ ಕತೆ ಇಷ್ಟೊಂದು ಒಂದು ಮೊದಲು ಸೀತಾ, ರಾಮ್, ಸಿಹಿ ಇವರೆಲ್ಲ ಒಂದಾಗಿದ್ದಾರೆ, ಖುಷಿಯಾಗಿದ್ದಾರೆ, ಅವ್ರಿಗೆ ಅವ್ರ ಮಗಳು ಸಿಕ್ಕಳು ಎಂಬ ಒಂದು ಸಂತೋಷ ಎಲ್ಲರೂ ಮನೆಯಲ್ಲಿ ತುಂಬಿತ್ತು. ಆದರೆ ಸಿಹಿ ಇಲ್ಲ ಅನ್ನೋ ಸಂಕಟ ಎಲ್ಲರ ಮನೆಯಲ್ಲೂ ಕೂಡ ಇದೆ. ಸಿಹಿ ಅಂತ್ಯ ಸಂಸ್ಕಾರ ನೋಡೇ, ರಾಮ್ ಕಣ್ಣೀರು ನೋಡೇ ಎಷ್ಟೋ ಅಭಿಮಾನಿಗಳು ಕಣ್ಣೀರು ಹಾಕಿದ್ರು. ಆದರೆ ಈಗ ಸೀತಾ ಕೂಡ ಅದೇ ಪರಿಸ್ಥಿತಿಯಲ್ಲಿ ಸಿಹಿ ಎಲ್ಲಿ, ಸಿಹಿ ಎಲ್ಲಿ, ಸಿಹಿ ಏನಾದ್ಲು, ಸಿಹಿ ಏನಾದ್ಲು ಅಂತ ಹುಚ್ಚಿ ಥರ ಮನೆಯಲ್ಲಿ ಹುಡುಕ್ತಿದ್ದಾಳೆ. ಸಿಹಿ, ಸಿಹಿ ಪುಟ್ಟ, ಸಿಹಿ ಪುಟ್ಟ ಅಂತ ಅವಳು ಕೂಗಾಡ್ತಿದ್ದಾಳೆ. ಆ ದೃಶ್ಯ ಅಂತೂ ನೋಡೋರಿಗೆ ತುಂಬ ಕಣ್ಣಲ್ಲಿ ನೀರು ತರ್ತಾ ಇದೆ. ಈ ಥರ ಈ ಸೀರಿಯಲ್ ಹೋಗಬೇಕಾಗಿತ್ತಾ, ಸಿಹಿ ನಮ್ಮನ್ನ ಅಗಲಿ ದೂರವಾಗಬೇಕಾಗಿತ್ತಾ ಅನ್ನೋ ಪ್ರಶ್ನೆ ಅಭಿಮಾನಿಗಳಿಗೆ ಒಂದು ಕಾಡ್ತಾ ಇದೆ. ಯಾಕೆಂದರೆ ಮನೆಯಲ್ಲಿ ಮಕ್ಕಳಿದ್ರೇ ಚೆನ್ನಾಗಿರುತ್ತೆ. ಆಗ ಮನೇನೂ ಕೂಡ ನಗ್ತಾ ಇರ್ತಾರೆ, ಮನೆಯವರು ಕೂಡ ನಗ್ತಾ ಇರ್ತಾರೆ. ಆದರೆ ಈ ಸೀರಿಯಲ್ ನೋಡ್ತಾ ಇದ್ದರೆ ಎಲ್ಲ ಅಭಿಮಾನಿಗಳು ಕಣ್ಣೀರು ತುಂಬಿ ಬರ್ತಾ ಇದೆ. ಸಿಹಿ ಇಲ್ಲ ಅನ್ನೋ ಸತ್ಯ ಎಷ್ಟೋ ಅಭಿಮಾನಿಗಳಿಗೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಆದರೆ ಇಲ್ಲಿ ಸೀತಾ ಮತ್ತು ರಾಮ್ ಸಿಹಿನೇ ಪ್ರಪಂಚ, ಅವಳೇ ನಮ್ಮ ಮಗಳು ಅಂತ ತಿಳಿದಿರ್ತಾರೆ. ಆದರೆ ಈಗ ಅವಳು ಇಲ್ಲ ಅನ್ನೋ ಒಂದು ನೋವನ್ನು ರಾಮ್ ತಡ್ಕೋದಿಕ್ಕೆ ಆಗ್ತಾ ಇಲ್ಲ. ಈಗ ಸೀತಾಗೆ ಹೇಗೆ ಸಮಾಧಾನ ಮಾಡ್ತಾನೆ, ಸೀತಾಗೆ ಮುಂದೆ ಹೇಗೆ ರಾಮ್ ಅವಳ ಜೊತೆಯಾಗಿರ್ತಾನೆ ಅಂತ ನೋಡ್ಬೋದು. ಸಿಹಿ ಪ್ರತಿಕ್ಷಣ ಅಮ್ಮ ಸೀತಮ್ಮ ನಾ ಇಲ್ಲೇ ಇದ್ದೀನಿ, ಸೀತಮ್ಮ ನಾ ಇಲ್ಲೇ ಇದ್ದೀನಿ, ನಿಮ್ಮನ್ನು ಬಿಟ್ಟು ಹೋಗಿಲ್ಲ ಅಂತ ಕೂಗಿ ಕೂಗಿ ಹೇಳ್ತಾ ಇದ್ದಾಳೆ. ಆದರೆ ಸಿಹಿ ಯಾರ ಕಣ್ಣಿಗೂ ಕಾಣ್ತಾ ಇಲ್ಲ, ಅವಳ ಆತ್ಮ ಮಾತ್ರ ಮಾತಾಡ್ತಾ ಇದೆ. ಈಗ ಸಿಹಿ ಎಲ್ಲರಿಗೂ ಕಾಣ್ತಾಳ, ಸಿಹಿ ಯಾವ ರೂಪದಲ್ಲಿ ಮತ್ತೆ ಸೀತಾ ಅನ್ನು ತಲುಪ್ತಾಳ ಅಂತ ನಾವು ಕಾದು ನೋಡ್ಬೋದು. ಸಿಹಿ ಥರ ಇರೋ ಮತ್ತೊಂದು ಹುಡುಗಿ ನಾವು ನೋಡ್ತಾ ಇದ್ದೀವಿ. ಅವಳೇ ಅವಳ ರೂಪದಲ್ಲಿ ಮತ್ತೆ ಸಿಹಿ ಸೇರಿಕೊಂಡು ಸೀತಾ ಮಡೆಲ್ಲ ಸೇರ್ತಾಳ, ಮತ್ತೆ ಸೀತಾ ರಾಮ್ ಮುಖದಲ್ಲಿ ನಗು ತುಂಬತ್ತಾ, ಮತ್ತೆ ಅವರು ಖುಷಿಯಾಗಿರ್ತಾರ. ಈ ಕತೆ ಯಾವ ರೀತಿ ಓಡುತ್ತೆ ಎಂಬುದು ತುಂಬ ಕುತೂಹಲಕಾರಿಯಾಗಿದೆ. ಆದರೆ ಅಭಿಮಾನಿಗಳಿಗಂತೂ ಈ ಕತೆ ಅಂದರೆ ತುಂಬ ಇಷ್ಟ. ಸಿಹಿ ಸೀತಾ ರಾಮ್ ಕತೆ ಅಂದರೆ ತುಂಬ ಇಷ್ಟ. ಈಗ ನಾವು ಮುಂದೆ ಕಾದು ನೋಡ್ಬೋದು ಸೀತಾ ಹೇಗೆ ಮತ್ತೆ ಗಟ್ಟಿಯಾಗಿ ನಿಂದಿರ್ತಾಳ, ಸೀತಾಗೆ ಮತ್ತು ಸಿಹಿಗೆ ಈ ರೀತಿ ಆಗೋದಕ್ಕೆ ಕಾರಣ ಯಾರು ಅಂತ ಕಂಡು ಹಿಡಿತಾಳ, ಮತ್ತೆ ಸಿಹಿ ಸೀತಾ ಬದುಕಲ್ಲಿ ವಾಪಸ್ ಬರ್ತಾಳ ಅಂತ ಕಾದು ನೋಡೋಣ. ನಿಮಗೂ ಕೂಡ ಈ ಸೀರಿಯಲ್ ಅಭಿಮಾನಿಗಳು ನೀವು ಕೂಡ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.